ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಕೆಯು ಕೂಡ ಆಲ್ರೆಡಿ ಮುಕ್ತಾಯ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದರೆ ಏನೇನು ಸ್ಟಡಿ ಮಾಡಬೇಕು ಎಂಬುದನ್ನು ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ.
ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ನಮ್ಗೆ ತುಂಬ ಉಪಯುಕ್ತ ಇದೆ. ಈಗ ಆಲ್ರೆಡಿ ನೋಟ್ಸ್ ನೋಡಿದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತದೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಇಲ್ಲಿ ಸಿಲೆಬಸ್ಸಲ್ಲಿರೋ ಎಲ್ಲ ಟಾಪಿಕನ್ನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿರೋ ನೋಟ್ಸ್ ಇರ್ತಾವೆ. ಯಾವ್ಯಾವೆಲ್ಲ ಟಾಪಿಕ್ ಇದಪ್ಪ ಅಂದ್ರೆ ಜಿ ಕೆ ಇದೆ ಸ್ನೇಹಿತರೆ, ಅದೇ ರೀತಿ ಸೈನ್ಸ್ ಇದೆ, ಅದೇ ರೀತಿ ಮ್ಯಾಥ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಅದೇ ರೀತಿ ನಿಮಗೆ ನೀವೇನಾದರೂ ಒಮ್ಮೆ ಇವನು ಎರಡು ನೂರು ರೂಪಾಯಿ ಕೊಟ್ಟು ನೋಟ್ಸನ್ನು ತೆಗೆದುಕೊಂಡ್ರೆ ನಿಮ್ಮದು ಎಕ್ಸಾಮ್ ಮುಗಿಯುವವರೆಗೂ ಕೂಡ ಕರೆಂಟ್ ಅಫೇರ್ಸನ್ನು ನೀಡಲಾಗ್ತದೆ. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ ಸ್ನೇಹಿತರೆ. ಕೇವಲ ಎರಡು ನೂರು ರೂಪಾಯಿಗೆ ಇಷ್ಟೆಲ್ಲ ನೋಟ್ಸ್ಗಳು ಕೂಡ ನಿಮಗೆ ಸಿಗ್ತಾವೆ ಸ್ನೇಹಿತರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಸ್ನೇಹಿತರೆ. ಅದೇ ರೀತಿ ಟಾಪಿಕ್ಗೆ ಬರೋದಾದ್ರೆ ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವ ನಡೀತಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿದ್ರಿ ಸ್ನೇಹಿತರೆ. ಮೊದಲಿಗೆ ಎಕ್ಸಾಮ್ ಬಂದು ನಿಮ್ಮದು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಎಕ್ಸಾಮ್ ನಡೀತದ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇನ್ನು ಟೈಮ್ ಬರೋದು ನಿಮಗೆ ಕೇವಲ ಮೂರು ತಿಂಗಳು ಮಾತ್ರ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ ಸ್ನೇಹಿತರೆ. ಇಲ್ಲಿ ನೀವು ಯಾವುದೇ ರೀತಿಯ ಕಂಪ್ಯೂಟರ್ ಕೋರ್ಸನ್ನು ಕಲಿತು ನೀವು ಇಲ್ಲಿ ಕಂಪ್ಯೂಟರ್ಗೆ ಎಕ್ಸಾಮ್ಗೆ ಅಟೆಂಡ್ ಆಗಬೇಕನ್ನೋ ಅವಶ್ಯಕತೆ ಏನಿಲ್ಲ. ಈಸಿಯಾಗೇ ಇರ್ತದೆ. ಅವ್ರು ಹೇಳ್ಕೊಡ್ತಾರೆ ಯಾವ ರೀತಿ ಕ್ವಶನ್ಗೆ ಆನ್ಸರನ್ನು ಮಾಡಬೇಕು. ಯಾವುದೇ ಈಗ ಒಂದು ಟಾಪಿಕ್ ಆದಮೇಲೆ ನೆಕ್ಸ್ಟ್ ಒಂದು ಟಾಪಿಕ್ ಅಂತಲ್ಲಿ ಬೇರೆ ಬೇರೆ ಇರ್ತಾವೆ. ನಾಲ್ಕು ಟಾಪಿಕ್ ಏನದಲ್ಲ ಆ ನಾಲ್ಕು ನಾಲ್ಕು ಟಾಪಿಕ್ಗೆ ನಿಮಗೆ ಫಸ್ಟಿಗೆ ರೀಸನಿಂಗನ್ನು ಸಾಲ್ವ್ ಮಾಡ್ಬೇಕಂದ್ರೆ ರೀಸನಿಂಗ್ ಹೋಗ್ಬೋದು, ಅಥವಾ ನಮಗೆ ಜಿ ಕೆ ಬೇಕಪ್ಪ ಜಿ ಕೆನ ಸಾಲ್ವ್ ಮಾಡ್ಬೋದು. ಅದೇ ರೀತಿ ಮೆಥಮೆಟಿಕ್ಸ್ ಬೇಕಂದ್ರೆ ಮೆಥಮೆಟಿಕ್ಸ್, ಈ ರೀತಿ ಅವರು ಟಾಪಿಕನ್ನು ಕೊಟ್ಟಿರ್ತಾರೆ. ಆ ಟಾಪಿಕಲ್ಲಿ ನಿಮಗೆ ಈ ಟಾಪಿಕ್ ಬಣ್ಣ ಇನ್ನೊಂದು ಟಾಪಿಕ್ ಹೋಗಿಂತ ಚೇಂಜ್ ಮಾಡ್ಕೋಕೆ ಕೂಡ ಅವಕಾಶ ಇರ್ತೈತಿ. ಏನು ಈಸಿ ಇರ್ತದೆ, ನೀವೇನು ಒಂದು ದಿವಸನೂ ಕೂಡ ಅಲ್ಲಿ ಕಂಪ್ಯೂಟರ್ನ ಯೂಸ್ ಮಾಡದೇ ಇದ್ದರೂ ಕೂಡ ಅಲ್ಲಿ ಹೋಗಿ ಕಂಪ್ಯೂಟರ್ನ ಆಪ್ರೇಟ್ ಮಾಡ್ಬೋದು. ಅದೇ ರೀತಿಯಲ್ಲಿ ನಿಮಗೆ ಒಂದು ಪೆನ್ನು ಮತ್ತು ಪೇಪರನ್ನು ಅವರೇ ಕೂಡ ಕೊಡ್ತಾರೆ. ನೀವು ಏನು ಒಯ್ಯೋದು ಅವಶ್ಯಕತೆ ಇರಲ್ಲ. ಅಷ್ಟು ಮೀರಿ ನೀವು ಒಯ್ಯಬೇಕಪ್ಪ ಅಂದ್ರೆ ಹೋದರೂ ಕೂಡ ಅವರು ಕೆಲವೊಂದು ಸಾರಿ ಒಳಗಡೆ ಪೆನ್ನನ್ನು ಅಲೋ ಮಾಡ್ತಾರೆ, ಕೆಲವೊಂದು ಸಾರಿ ಬಿಡಲ್ಲ. ಆಲ್ಮೋಸ್ಟ್ ಎಲ್ಲ ಬಿಡೋದೇ ಇಲ್ಲ. ಅದಕ್ಕೆ ಏನು ಕೈ ಬೀಸ್ಕೊತ ಹೋದ್ರೆ ಸಾಕಾಗ್ತದೆ. ಸ್ನೇಹಿತರೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಇದು ಬಂದು ನೂರು ಮಾರ್ಕ್ಸಿಗೆ ಎಕ್ಸಾಮ್ ಇರ್ತದೆ. ಅದೇ ರೀತಿ ನೂರು ಪ್ರಶ್ನೆಗಳು ಕೂಡ ಇರ್ತವೆ. ಇನ್ನು ನೆಕ್ಸ್ಟ್ ಬಂದು ಫಿಸಿಕಲ್ ಟೆಸ್ಟ್ ಇರ್ತದೆ. ಫಿಸಿಕಲ್ ಟೆಸ್ಟಲ್ಲಿ ಏನೇನು ಇರ್ತದಪ್ಪ ಅಂದ್ರೆ ಒಂದು ಸಾವಿರ ಮೀಟ್ರ್ ಅಂದ್ರೆ ಒಂದು ಕಿಲೋಮೀಟರ್ ರನ್ನಿಂಗ ಮತ್ತು ಒಂದು ನೂರು ಮೀಟರ್ ರನ್ನಿಂಗ ಇರ್ತದೆ. ಒಂದು ನೂರು ಮೀಟರ್ ರನ್ನಿಂಗ್ದಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಏನಪ್ಪ ಅಂದ್ರೆ ಪುರುಷರು ಮೂವತ್ತೈದು ಕಿಲೋ ಮೂವತ್ತೈದು ಕೆ ಜಿ ಇರುವ ಒಂದು ತೂಕದನ್ನು ಹತ್ತುಕೊಂಡು ಓಡ್ ಓಡ್ರೆ ಓಡ್ಬೋದು ಅಥವಾ ನಡ್ಕೋತಾದ್ರೂ ಹೋಗ್ಬೋದು. ಅದೇ ರೀತಿ ಮಹಿಳೆಯರು ಇಪ್ಪತ್ತು ಕೆ ಜಿಯನ್ನು ಹತ್ ಹತ್ತುಕೊಂಡು ಹೋಗ್ಬೇಕು. ಇದಕ್ಕೆ ಟೈಮ್ ಬಂದು ಎರಡು ನಿಮಿಷ ಇರ್ತದೆ. ಆರಾಮಾಗಿ ಕೂಡ ನಡ್ಕೋತ ಹೋದರೂ ಕೂಡ ಅಲ್ಲಿ ಹೋಗಿ ನಿಮ್ದು ರೀಚ್ ಗೋಲನ್ನು ರೀಚ್ ಮಾಡ್ತೀರಿ. ಇನ್ನು ಅದೇ ರೀತಿ ಇದಾದ ನಂತರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಇರ್ತದೆ. ಮೆಡಿಕಲ್ ಅಂತೂ ಯಾವುದೇ ರೀತಿಯ ಟಫ್ ಇರಲ್ಲ. ನೀವು ಓನ್ಲಿ ಫಿಸಿಕಲ್ ಫಿಟ್ ಇದ್ದೀರಿ ಅಂತ ನೋಡ್ತಾರೆ. ನಿಮ್ದು ಯಾವುದೇ ರೀತಿ ಆಪ್ರೇಷನ್ ಆದರೂ ಕೂಡ ನಡೀತದೆ, ಇಲ್ಲಿ ಏನೂ ಫರಕ್ ಬೀಳಲ್ಲ. ನಿಮ್ಗೆ ಸ್ಟಿಚ್ ಇದ್ದರೂ ನಡೀತದೆ. ಅದರಲ್ಲಿ ಕಲರ್ ಬ್ಲೈಂಡ್ನೆಸ್ ಒಂದು ಸರಿಯಾಗಿ ಚೆಕ್ ಮಾಡ್ತಾರೆ. ಕಲರ್ ಬ್ಲೈಂಡ್ನೆಸ್ ಏನರ ಇತ್ತಂದ್ರೆ ಅಲ್ಲಿ ಮಾತ್ರ ನಿಮ್ಮದು ಮೆಡಿಕಲಲ್ಲಿ ಫೇಲ್ ಆಗೋ ಸಾಧ್ಯತೆ ಇರ್ತದೆ. ಅದು ಜಾಸ್ತಿ ಏನು ಟಫ್ ಇರಲ್ಲ, ನಮ್ದು ಆರ್ಮಿಗತನ ಏನಿರಲ್ಲ, ಸ್ವಲ್ಪ ಈಜಿನೇ ಇರ್ತದೆ. ನಿಮಗಲ್ಲಿ ಏನು ಚಸ್ಮಾ ಅಂತಿರಲ್ಲ ಅಥವಾ ಕನ್ನಡಕ ಬಂದರೂ ಕೂಡ ನೀವು ಅಲ್ಲಿ ಹಾಕೊಂಡ್ರೆ ನಡೀತೈತೆ. ಯಾವ್ದು ಸಿಕ್ಸ್ ಬೈ ಸಿಕ್ಸ್ ಒಳಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಯಾಕಂದ್ರೆ ಕನ್ನಡಕ ಹಾಕೊಂಡ್ರೆ ನಡೀತದೆ. ಆದರೆ ಕಲರ್ ಬ್ಲೈಂಡ್ನೆಸ್ ಅಷ್ಟೇ ಮಾತ್ರ ಇರಬಾರ್ದು. ಒಂದಿಷ್ಟು ಅಭ್ಯರ್ಥಿಗಳಿಗೆ ಒಂದೊಂದು ಕಲರ್ ಕಾಣ್ತಿರಲ್ಲ, ಅದು ಅದಕ್ಕೆ ಸಂಬಂಧಿಸಿದಂತೆ ಇರ್ತದೆ. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರ್ತದೆ. ಇಲ್ಲಿ ಮೂರು ಪ್ರಶ್ನೆಗಳು ತಪ್ಪಾದ್ರೆ ಒಂದು ಅಂಕ ಹೋಗ್ತದೆ. ನಮ್ಮ ಕರ್ನಾಟಕ ಪೊಲೀಸಲ್ಲಿ ಒಂದು ನಾಲ್ಕು ತಪ್ಪಾದ್ರೆ ಒಂದು ಅಂಕ ಹೋಗ್ತಿದ್ರೆ, ಇಲ್ಲಿ ಮೂರು ತಪ್ಪಾದ್ರೆ ಒಂದು ಅಂಕ ಹೋಗ್ತದೆ. ನಾ ಆಲ್ರೆಡಿ ಹೇಳಿದೆ, ಪ್ರತಿ ಪ್ರಶ್ನೆಗೂ ಒಂದು ಅಂಕಗಳಿಂದ ಕೂಡಿದಿರ್ತದೆ. ಒಟ್ಟು ನೂರು ಪ್ರಶ್ನೆಗಳು ಇರ್ತವೆ. ಪ್ರತಿಯೊಂದು ಕೂಡ ಅಬ್ಜೆಕ್ಷನ್ ಅಂದ್ರೆ ಇದನ್ನು ಅಬ್ಜೆಕ್ಟಿವ್ ಟೈಪೇ ಇರ್ತಾವೆ. ಯಾವುದೇ ರೀತಿಯ ಬರೆಯೋದಿರಲ್ಲ, ಕೇವಲ ನೀವು ಇಲ್ಲಿ ಇದನ್ನು ಮಾಡೋದು ಇರ್ತದೆ, ಟಿಕ್ ಮಾಡೋದು ಇರ್ತದೆ. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಏನೇನೆಲ್ಲ ಇರ್ತದೆ ಅಂತ ನೋಡಿದ್ರೆ ನಾ ಆಲ್ರೆಡಿ ಹೇಳಿದೆ, ತೊಂಬತ್ತು ನಿಮಿಷ, ಒಂದು ಗಂಟೆ ಮೂವತ್ತು ನಿಮಿಷ ಇದಕ್ಕೆ ಕಾಲಾವಕಾಶ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಇರ್ತದೆ. ಇಂಟೆಲಿಜೆನ್ಸ್ ರೀಸನಿಂಗ್ ಅಂದರೆ ನಿಮ್ಗೆ ಆಲ್ರೆಡಿ ಇದು ಒಂದನೇ ಆರನೇ ತರಗತಿಯಿಂದ ಹತ್ತನೇ ತರಗತಿ ಏನು ವಿಜ್ಞಾನ ಆಗಿರ್ಬೋದು ಅಥವಾ ಗಣಿತ ಆಗಿರ್ಬೋದು, ಅದೇ ರೀತಿ ಸಮಾಜ ವಿಜ್ಞಾನ ಏನು ಕಲ್ತಿರ್ತಾರಲ್ಲ ಅದೇ ಇರ್ತದೆ ಈ ಒಟ್ಟು ಟಾಪಿಕ್ ನಿಮಗೆ. ಭಾಳ ಅಂದ್ರೆ ಕರೆಂಟ್ ಅಫೇರ್ಸ್ ಒಂದೇ ಈಗ ಸದ್ಯದಲ್ಲಿ ಏನು ನಡೀತಿರ್ತದಲ್ಲ ಒನ್ ಇಯರ್ವರೆಗೂ ಕೂಡ ನಿಮ್ಮದು ಕರೆಂಟ್ ಅಫೇರ್ಸನ್ನು ಕೇಳ್ತಾರೆ, ಅದು ಕೂಡ ಇರ್ತದೆ. ಸ್ನೇಹಿತರೆ, ಇದನ್ನೆಲ್ಲ ಒಳಗೊಂಡ ನಮ್ಮ ಕಡೆ already P D F notes ಕೂಡ ಅವೈಲೇಬಲ್ ಇರ್ತಾವೆ. ನಿಮ್ಗೆ ಕರೆಂಟ್ ಅಫೇರ್ಸ್ ಕೂಡ ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸ್ ಉಚಿತ, ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅದೇ ರೀತಿ ಸಿಲಾಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿರೋ ನೋಟ್ಸ್ ಕೂಡ ಇರ್ತದೆ. ಇಲ್ಲಿ ರೀಸನಿಂಗ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ, ಜಿ ಕೆಗೆ ಸಂಬಂಧಿಸಿದಂತೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ, ಕರೆಂಟ್ ಅಫೇರ್ಸು ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಇದೆ. ಅದೇ ರೀತಿಯಲ್ಲಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದರೆ nine five three eight one five one five three five ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ.
ಸ್ನೇಹಿತರೆ, ಇಲ್ಲಿ ಟಾಪಿಕನ್ನು ನೋಡ್ಕೊಂಡ್ರಲ್ಲ, ಇದು ನಿಮ್ಮದು ಟಾಪಿಕ್ ಆಗಿರ್ತದೆ. ಇದನ್ನು ಬಿಟ್ಟು ಏನು ಓದು ಓದಿಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಟಾಪಿಕನ್ನು ನೀವು ಫೋಕಸ್ ಮಾಡಿ ಓದಬೇಕಾಗ್ತದೆ. ಸ್ನೇಹಿತರೆ, ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಏನಾದರೂ ಸ್ಟಡಿ ಮಾಡ್ತಿರಲ್ಲ ಅವ್ರಿಗೆ ತುಂಬ ಈಸಿ ಪೇಪರ್ ಇದು, ಏನು ಟಫ್ ಇರಲ್ಲ. ಸ್ವಲ್ಪ ರೀಸನಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಜಾಸ್ತಿ ಒತ್ತು ಕೊಡಬೇಕು. ಇಲ್ಲಿ ಜಾಸ್ತಿ ಇರೋದು ಅದೇ. ಅಲ್ಲಿ ನಮ್ಮ ಪೊಲೀಸ್ ಇಲಾಖೆ ಕೇವಲ ಒಂದು ಹತ್ತರಿಂದ ಹನ್ನೆರಡರ ಒಳಗೆ ಬರ್ತಿರ್ತಾವೆ ಪ್ರಶ್ನೆಗಳು ರೀಸನಿಂಗ್ ಮ್ಯಾಥಮೆಟಿಕ್ಸ್ಗೆ. ಆದರೆ ಇಲ್ಲಿ ಜಾಸ್ತಿ ಇರ್ತಾವೆ. ಯಾಕಪ್ಪ ಅಂದರೆ ಇಲ್ಲಿ ರೀಸನಿಂಗ್ಗೆ ಇಲ್ಲಿ ನೋಡ್ಕೋಬೋದು ಮೂವತ್ತು ಅಂಕ ಅದಾವೆ, ಮೂವತ್ತು ಮಾರ್ಕ್ಸ್. ಇಲ್ಲಿ ಮ್ಯಾಥಮೆಟಿಕ್ಸ್ಗೆ ಇಪ್ಪತ್ತೈದು, ಇಲ್ಲಿ ಐವತ್ತೈದು ಆತು. ಇನ್ನೊಂದು ಹತ್ತು ಇಪ್ಪತ್ತು ಒಂದ್ರಂದ್ರೆ ಪಾಸ್ ಆಗಿಬಿಡ್ತೀರಿ ನೀವು. ಅಂದರೆ ಮೆರಿಟಲ್ಲಿ ಕುಂದಿರ್ತೀವಿ. ಸೆವೆಂಟಿ ಪ್ಲಸ್ ಆದರೂ ಕೂಡ ನೀವು ಇಲ್ಲಿ ಆರಾಮಾಗಿ ಇಲ್ಲಿ ಲಿಸ್ಟಿಗೆ ಕುಂದಿರುವ ಸಾಧ್ಯತೆ ಇರ್ತದೆ. ಈ ಸಾರಿ ಅಂತೂ ಮಿನಿಮಮ್ ಅಂದರೂ ಸೆವೆಂಟಿ ಪ್ಲಸ್ ನಿಮ್ಮದು ಸ್ಕೋರ್ ಆಗಲೇಬೇಕಾಗ್ತದೆ. ಸ್ನೇಹಿತರೆ, ಈ ಟಾಪಿಕನ್ನು ಕವರ್ ಮಾಡಿರೋ ನೋಟ್ಸ್ ಎಲ್ಲಾದರೂ ಕನ್ನಡದಲ್ಲಿ ಸಿಕ್ಕರೆ ಅಲ್ಲೇ ತೆಗೆದುಕೊಳ್ಳಿ. ಅಥವಾ ನಿಮಗೇನಾದರೂ ನಮ್ಮ ಕಡೆ ನೋಟ್ಸೇ ಇಲ್ಲರಿ ಏನೋ ನಮಗೀಗ, ಯಾಕಂದ್ರೆ ನಮ್ಮ ಪಿ ಡಿ ಎಫ್ ನೋಟ್ಸ್ ಎಲ್ಲ ಬ್ಯಾಡ್ರಿ, ಈಗ ನಮ್ಮ ಹತ್ರ ಪಿ ಡಿ ಎಫ್ ನೋಟ್ಸ್ ಅದ, ಬೇರೆದರ ಕಡೆ ಯಾರ ಕಡೆ ಆದ್ರೂ ನೋಟ್ಸ್ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಳ್ಳಬೋದು. ನಮಗೇನು ಬೇಡ, ನಮಗೆ ಬೇರೆದು ಏನಾರ ಟ್ರಿಕ್ ಬೇಕಪ್ಪ ಅಂದ್ರೆ ನಿಮ್ದು ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕಗಳನ್ನು ಓದ್ರಿ. ಸೈನ್ಸ್, ಹೊಳ್ಳಿ ಮ್ಯಾಥಮೆಟಿಕ್ಸ್ ಮತ್ತು ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಏನಿರುತ್ತಲ್ಲ, ಈ ಮೂರು ಪುಸ್ತಕ ನೀವು ಓದಿ ಮುಗಿಸಿದ್ರಂದ್ರೆ almost fifty pers fifty percent ನಿಮ್ಮ ಸಿಲೆಬಸ್ಸ ಕವರ್ ಆಗಿರ್ತದೆ. ಸ್ವಲ್ಪ ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕವರ್ ಆಗ್ತದೆ. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಮತ್ತೆ ನಿಮ್ಮದು ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ ಓದ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಇಲ್ಲಿ ನೀವು ಅಲ್ಲಿ ನೀವು ಇನ್ನು ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ ಯಾವ ರೀತಿ ಕಲ್ತಿರಪ್ಪ ಅಂದ್ರೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್, ಒಂದು ಸ್ಟೆಪ್ ಆದ್ಮೇಲೆ ಒಂದು ಸ್ಟೆಪ್, ಒಂದೊಂದು ಲೆಕ್ಕ ಮಾಡೋಕೆ ನಿಮ್ಗೆ ಐದೈದು ನಿಮಿಷ ಟೈಮ್ ತೊಗೊಂಡ್ಬಿಡ್ತೀರಿ. ಅದಕ್ಕಾಗಿ ಏನಲ್ಲಿ ನಿಮ್ಮ ಟೈಮನ್ನು ಕವರ್ ಮಾಡೋಕ್ಕಾಗ್ತಿರಲ್ಲ. ಆದಷ್ಟು ಎಲ್ಲಾದರೂ ನೋಟ್ಸನ್ನು ತೆಗೆದುಕೊಳ್ಳಿ ಅಥವಾ ಬುಕ್ಸ್ ಸಿಕ್ಕರೆ ಬುಕ್ಸ್ ತೆಗೆಸ್ಕೊಳ್ಳಿ. ತೆಗೆದುಕೊಂಡಲ್ಲಿ ಟ್ರಿಕ್ಸನ್ನು ಹೇಳಿರ್ತಾರೆ. ಆ ಟ್ರಿಕ್ಸನ್ನು ನೀವೇನಾದರೂ ಕಲಿತುಕೊಂಡ್ರೆ ಅಂದ್ರೆ ನಾವು ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಈಗ ಆಕೃತಿಗಳಲ್ಲಿ ಎಷ್ಟು ಆಕೃತಿಗಳು ಇರ್ತಾವೆ, ಇದಕ್ಕೆ ಸಂಬಂಧಿಸಿದಂತೆ ಕ್ಲಾಸ್ ಕೂಡ ಆಲ್ರೆಡಿ ಮಾಡಿದ್ವಿ. ಈ ರೀತಿ ಒಂದೊಂದು ಟ್ರಿಕ್ ಇರ್ತಾವೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇಷ್ಟು ಹಾಕೊಂಡ್ರೆ ಅಂದ್ರೆ ಇದ್ರೊಳಗೆ ಎಷ್ಟು ಆಕೃತಿ ಇದೆ ಅಂತ ಸಿಕ್ಬಿಡ್ತಾವೆ ಒಟ್ಟು ಕೂಡ್ಸಂದ್ರೆ. ಈ ರೀತಿ ಕೂಡ ಇರ್ತಾವೆ. ಅದಕ್ಕಾಗಿ ಟ್ರಿಕ್ಸನ್ನು ನೋಡ್ಕೋಬೇಕು ನೀವು ಇಲ್ಲಿ. ಇಲ್ಲಿ ಅವರು ನೀವು ಇಲ್ಲಿ ಮ್ಯಾಥಮೆಟಿಕ್ಸ್ ಬುಕ್ಕ ಕಲ್ ತೊಗೊಂಡ್ರೆ ಅಂದ್ರೆ ಏಳನೇ ತರಗತಿಯಿಂದ ಆರನೇ ತರಗತಿಯಿಂದ ಹತ್ತನೇ ತರಗತಿ ಅವ್ರು ಯಾವ ರೀತಿ ಹೇಳ್ತಾರೆ ಅಂತ ಗೊತ್ತನ? A B C, A B ಸಿಯಲ್ಲಿ ಎಷ್ಟು ಭಾವಗಳಂತ ಈ ರೀತಿ ಕೇಳಿರ್ತಾರೆ. ಇದೊಂದು ಡಿ ಅಂತ ಹಾಕೋರಿ. ಇದರಲ್ಲಿ ಎಷ್ಟು ತ್ರಿಭುಜಗಳಾಕತ್ತ ಕಂಡುಹಿಡ್ರಿ ಅಂದ್ರೆ ಮೊದಲು ಏನು ಮಾಡ್ತೀರಿ, ಎ ಬಿ ಸಿ ಇದೊಂದು ತ್ರಿಭುಜ ಆಗಿರ್ತದೆ. ನೆಕ್ಸ್ಟ್ ಎ ಬಿ ಡಿ ಇದೊಂದು ತ್ರಿಭುಜ ಆಗ್ತದೆ. ನೆಕ್ಸ್ಟ್ ಮತ್ತು ಎ ಡಿ ಸಿ ಇದು ಒಂದು ತ್ರಿಭುಜ ಆಗ್ತದೆ. ಈ ರೀತಿ ನೀವು ಕಲ್ಕೋಬೇಕಾಗ್ತದೆ. ಇದು ತುಂಬ ಟೈಮ್ ಹಿಡಿತದೆ. ಅದಕ್ಕಾಗಿ ಟ್ರಿಕ್ಸ್ ಯಾವ ರೀತಿ ಇರುತ್ತಪ್ಪ ಅಂದರೆ ಈ ತ್ರಿಭುಜ ಜೊತೆ ಒಂದು ಎರಡು, ಹಾಂ ಇದರಲ್ಲಿ ಮೂರು ತ್ರಿಭುಜ, ನಿಮ್ಮದು ಮೂರು ತ್ರಿಭುಜ ಬತ್ತು, ಇದು ಮೂರು ತ್ರಿಭುಜ ಬತ್ತು. ಈ ರೀತಿ ನಿಮ್ಗೆ ಟಾಪಿಕ್ಕನ್ನು ಕಡಿಮೆ ಸಮಯದಲ್ಲಿ ಆದಷ್ಟು ಸಾಲ್ವ್ ಮಾಡೋ ರೀತಿಯಲ್ಲಿ ನೋಡ್ಕೋಬೇಕು. ಆದಷ್ಟು ಆನ್ಲೈನ್ ಕ್ಲಾಸನ್ನು ಕೂಡ ನೋಡಿ. ಯಾಕಂದ್ರೆ ಆನ್ಲೈನ್ ಕ್ಲಾಸ್ ನಿಮಗೆ ಎದಕ್ಕೆ ಉಪಯುಕ್ತ ಆಕಪ್ಪ ಅಂದ್ರೆ ನೀವು ನೋಟ್ಸ್ ಯಾರ ಕಡೆ ಆದ್ರೂ ನೋಟ್ಸ್ ತೊಗೊಳ್ಳಿ, ನಮ್ಮ ಕಡೆ ಆದರೂ ತೊಗೊರಿ, ಇನ್ನೊಬ್ಬರ ಕಡೆ ಆದ್ರೂ ತೊಗೊರಿ, ಬೇರೆ ಎಲ್ಲೇ ಆದರೂ ನೋಟ್ಸನ್ನು ತೊಗೊಳ್ಳಿ ಅಥವಾ ಬುಕ್ಸನ್ನು ತೊಗೊಳ್ಳಿ. ಆದಷ್ಟು ಒಂದಿಷ್ಟು ಆನ್ಲೈನ್ ಕ್ಲಾಸನ್ನು ಕೂಡ ಬಿಡುವಣೆ ಯಾವ ರೀತಿಯಪ್ಪ ಅಂದ್ರೆ ಈಗ ಒನ್ ಅವರ್ ಪುಸ್ತಕ ಓದಿದ್ರೆ ಅಥವಾ ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ಒಂದು ಎರಡು ಅವರ್ ತಿಳ್ಕೊರಿ. ಎರಡು ಅವರ್ ಆದಮೇಲೆ ಒಂದಿಷ್ಟು ನಿಮ್ಮ ಮೈಂಡ್ ಫ್ರೆಶ್ ಆಗಕ್ಕೆ ಒಂದು ಹತ್ತು ನಿಮಿಷ ವಾಕ್ ಮಾಡಿ ನೆಕ್ಸ್ಟ್ ಒಂದು ಕ್ಲಾಸ್ ಕೇಳೋದು. ಯಾರ್ದಾಗ ಕೇಳ್ರಿ, ಈಶ್ವರ್ಗಿರಿ ಸರ್ದಾದರೂ ಕೇಳ್ರಿ, ಅಥವಾ ನೀವು ಸುಮಿತ್ ಸರ್ ಆದರೂ ಕೇಳ್ರಿ, ಅಥವಾ ಸಾಧನಾ ಅಕಾಡೆಮಿದು ಕೇಳ್ರಿ, ಕ್ಲಾಸಿಕ್ದಾದರೂ ಕೇಳ್ರಿ, ಗುರುದೇವ ಕೇಳ್ರಿ. ಸಾಕಷ್ಟು ಅದಾವ ಆಲ್ರೆಡಿ. ಅದೇ ರೀತಿ ನಾವು ಕೂಡ ಒಂದೊಂದೊಂದೊಂದು ಟಾಪಿಕನ್ನು ಕವರ್ ಮಾಡಕತ್ತೀವಿ. ರೀಸನಿಂಗ್ಗೆ ಸಂಬಂಧಿಸಿದಂತಿಂದ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿ ಕೂಡ ಕೊಡ್ತೀವಿ. ಅದಕ್ಕಾಗಿ ಯಾರೇ ಆದರೂ ಸ್ಟಡಿ ಮಾಡ್ತಿರ್ತೀರಿ ನೋಡ್ರಿ, ಆದಷ್ಟು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡುವಂಥದ್ದು ಟ್ರಿಕ್ಸನ್ನು ಕಲಿತುಕೊಂಡ್ರೆ ನೀವು ಆಲ್ಮೋಸ್ಟ್ ಪಾಸ್ ಆಕ್ಕಿರಿ. ಸ್ನೇಹಿತರೆ, ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಇದು ಸೈನ್ಸ್ ಅಂತೂ ಕೂಡ ಒನ್ ಹಾಕಿದಿರ್ತಾವೆ, ಅವನು ಕೂಡ ಉತ್ತರಿಸ್ತೀರಿ. ಅದೇ ರೀತಿ ಇಲ್ಲಿ current affairs G K N ಇಪ್ಪತ್ತು ಮಾರ್ಕ್ಸ್ ಇದು ಇಪ್ಪತ್ತು ಇಪ್ಪತ್ತು ನಲ್ವತ್ತೈದು ಮಾರ್ಕ್ಸ್ ಆತು. ಬರೀ ನಲ್ವತ್ತೈದು ಮಾರ್ಕ್ಸ್ ಔಟ್ ಆಫ್ ಔಟ್ ತೆಗೆದುಕೊಂಡ್ರೆ ನಿಮ್ದು ಲಿಸ್ಟಿಗೆ ಹೆಸರು ಕುಂದ್ರಲ್ಲ, ಅದು ಇಂಪಾರ್ಟೆಂಟ್ ಇರ್ತದೆ. ಯಾಕಂದ್ರೆ ಇಲ್ಲಿ ನೀವು ರೀಸನಿಂಗು ಮತ್ತು ಮ್ಯಾಥ್ಸ್ ಹೆಚ್ಚಿನ ಸ್ಕೋರ್ ಮಾಡಿದ್ರೆ ಮಾತ್ರ ನೀವು ಇಲ್ಲಿ ಇಲ್ಲಿ ಅಂಕಗಳು ಜಾಸ್ತಿ ಸಿಗ್ತಾವೆ, ನಿಮ್ಮದು ಜಾಬ್ ಆಗೋ ಸಾಧ್ಯತೆ ಕೂಡ ಜಾಸ್ತಿ ಇರ್ತದೆ. ಇದು ನಿಮಗೆ ಸ್ಪಷ್ಟವಾಗಿ ತಿಳಿತಂತ ಅನ್ಕೋತೀನಿ. ಸ್ನೇಹಿತರೆ, ನಿಮಗೇನಾದರೂ ಸಿಲೆಬಸ್ ಏನೇನಿದೆ ಅಂತ ಓದಕ್ಕೆ ತೊಂದರೆ ಆಗ್ತಿದೆ ಗೊತ್ತಾಕಿಲ್ಲಪ್ಪ ಅಂದ್ರೆ ಆಲ್ರೆಡಿ ನಮ್ಮ ಕಡೆ ಬುಕ್ಸ್ ಅದಾವೆ. ಯಾವ ರೀತಿ ಅಂದ್ರೆ ಪೊಲೀಸದು ಬುಕ್ಸ್ ಅದಾವೆ, ಅದರಲ್ಲಿ ಏನಾದರೂ ನಮ್ಗೆ ಟಾಪಿಕ್ ಅದಾವ ಅಂತ ನೋಡಿದ್ರೆ ಸ್ನೇಹಿತರೆ ನಿಮ್ದು ಇವೆಲ್ಲ ಟಾಪಿಕ್ಗಳು ಕವರ್ ಮಾಡಿರ್ತಾರೆ. ಇದು ಬಂದು ನಿಮಗೇನಿದೆ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಐತಲ್ಲ, ಈ ಇಪ್ಪತ್ತರಿಂದ ಇಪ್ಪತ್ತೈದು ಮಾರ್ಕ್ಸ್ ಈ ನೋಟ್ಸಲ್ಲಿ ಕವರ್ ಆಗ್ತವೆ. ಕರೆಂಟ್ ಅಫೇರ್ಸ್ ಇದೆಲ್ಲ ಕೂಡ ಇರ್ತದೆ, ಇಲ್ಲಿ ನೋಡ್ಕೋಬೋದು. ಇದಾದ ನಂತರ ನಿಮ್ಮ ಸೈನ್ಸಲ್ಲಿ ಏನೇನು ಟಾಪಿಕ್ ಇದೆ ಅಂತ ನೋಡ್ಕೊಳ್ರಿ. ಸೈನ್ಸಲ್ಲಿ ನೀವು ಯಾರದ ಹತ್ರ ಆದರೂ ನೋಟ್ಸ್ ತೊಗೊಳ್ರಿ ಅಥವಾ ಯಾರ ಹತ್ರ ಆದರೂ ಬುಕ್ಸನ್ನು ತೆಗೆದುಕೊಂಡ್ರೂ ಕೂಡ ಈ ಟಾಪಿಕ್ಗಳು ಇರಬೇಕಾಗ್ತದೆ. ಇವು ಮೇನ್ ಟಾಪಿಕ್ ಆಗಿರ್ತಾವೆ. ಈ ಟಾಪಿಕನ್ನು ಎಲ್ಲ ಇದ್ದು ಅಂದ್ರೆ ಆಲ್ಮೋಸ್ಟ್ ನಿಮಗೆಲ್ಲ ಕವರ್ ಆದ ಹಾಗೆ. ಇದರಲ್ಲಿ ಒಂದೆರಡು ಟಾಪಿಕ್ ಇಲ್ಲ ಅಂದ್ರೆ ನಡೀತದ. ಯಾಕಪ್ಪ ಅಂದ್ರೆ ಒಂದೊಂದು ಟಾಪಿಕ್ ಮೇಲೆ ಒಂದು ಮಾರ್ಕ್ಸ್ ಬರಲ್ಲ, ಕೇವಲ ಒಂದು ಒಮ್ಮೆ ಅಷ್ಟು ಬರಲ್ಲ, ಯಾವಾಗಾರ ಒಮ್ಮೆ ಮಾರ್ಕ್ಸ್ ಬರ್ತಿರ್ತಾವೆ. ಅದಕ್ಕಾಗಿ ಇವೆಲ್ಲ ಟಾಪಿಕ್ ಇದಾವೆಲ್ಲ ಅಂತ ಒಂದು ಸಾರಿ ನೋಡಿಕೊಂಡು ನೋಟ್ಸನ್ನು ತೆಗೆದುಕೊಳ್ಳಿ ಅಥವಾ ಬುಕ್ಸನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ನೋಡ್ಬೋದು, ಇದು ಕೂಡ ಸೈನ್ಸ್ಗೆ ಸಂಬಂಧಿಸಿದಂಥ ಟಾಪಿಕ್ಗಳಾಗಿರ್ತಾವೆ. ಆಲ್ಮೋಸ್ಟ್ ಒಂದೊಂದು ಪಾಠದಲ್ಲಿ ಏನು ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಬರೋದ, ಒಂದೇ ಪಾಠದಲ್ಲಿ ಎರಡು ಮೂರು ಕೂಡ ಬರ್ತಿರ್ತಾವೆ. ಇವನ್ನೆಲ್ಲ ನೋಡ್ಕೊಳ್ರಿ. ನೆಕ್ಸ್ಟ್ ಅದೇ ರೀತಿ ಈಗ ನಿಮ್ಮದು ರೀಸನಿಂಗ್ಗೆ ಸಂಬಂಧಿಸಿದಂತೆ ನೋಡ್ಕೋಬೋದು. ಮ್ಯಾಥಮೆಟಿಕ್ಸು ರೀಸನಿಂಗ್ಗೆ ಮೊದಲೇ ಮ್ಯಾಥಮೆಟಿಕ್ಸ್ದು ಏನೇನೆಲ್ಲ ಕಲಿಬೇಕಪ್ಪ ಅಂದ್ರೆ ಮೊದಲು ಇಲ್ಲೇ ಟಾಪ್ ಏನಿವದಲ್ಲ ಇಲ್ಲಿವರೆಗೆ ನಿಮ್ದು ಭಾಳ ಇಂಪಾರ್ಟೆಂಟ್ ಇರ್ತಾವೆ. ಒಂದು ಹದಿನಾಲ್ಕು ಟಾಪಿಕ್ ಮಾತ್ರ ಇದರಲ್ಲಿ ಇಂಪಾರ್ಟೆಂಟ್ ಅದ ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ. ಒಂದೇ ಟಾಪಿಕಲ್ಲಿ ಯಾವುದೇ ರೀತಿಯ ಮಾರ್ಕ್ಸ್ ಒಮ್ಮೆ ಒಂದೊಂದು ಸಾರಿ ಕೇಳ್ತಿರ್ತಾವೆ, ಒಂದೊಂದು ಸಾರಿ ಕೇಳ್ತಿರಲ್ಲ. ಮೇನ್ ಇರೋದು ಒಂದಿಷ್ಟು ನೋಡ್ಕೊಂಡು ಓದ್ಕೊಳ್ರಿ. ಇಲ್ಲಿ ನೋಡ್ಕೋಬೋದು ಇವು ಇದು number system, L C M, ಅದೇ ರೀತಿ ಇಲ್ಲಿ ನಿಮ್ಮದು time and distance, profit and loss. ಇದು ಪ್ರಾಫಿಟ್ ಆ್ಯಂಡ್ ಲಾಸ್ ಮಿನಿಮಮ್ ಅಂದ್ರೆ ಒಂದು ಎರಡರಿಂದ ಒಂದರಿಂದ ಮೂರು ಮಾರ್ಕ್ಸ್ ಪಕ್ಕಾ ಬೀಳ್ತಾವೆ ರೀ ಸ್ನೇಹಿತರೆ ಇದಕ್ಕೆ. ಅದಕ್ಕಾಗಿ ಇವನು ಕೂಡ ಒಂದಿಟ್ಟು ಸರಿಯಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ರೀಸನಿಂಗ್ಗೆ ಸಂಬಂಧಿಸಿದಂತೆ ಸಿಲಾಬ್ ಸಿಲೆಬಸ್ ಕೂಡ ಇಲ್ಲಿರ್ತದೆ, ಏನೇನೆಲ್ಲ ನೋಡ್ಕೋಬೋದು ಅಂತೇಳಿ. ಕೋಡಿಂಗು, ಡಿಕೋಡಿಂಗ್, ರಿಲೇಷನ್ಶಿಪ್ಪು, ಅದೇ ರೀತಿಯಲ್ಲಿ ಇನ್ನು ಆಕೃತಿಗಳಲ್ಲಿರುವ ನಂಬರ್ಸ್ ಹೆಚ್ಚು ಎನಿಸೋದು, when diagram ಇವೆಲ್ಲ ಕೂಡ ಇರ್ತಾವೆ, ಇವನು ಕೂಡ ನೋಡ್ಕೊಳ್ಳಿ. ಇಲ್ಲಿ ಡೈರೆಕ್ಷನ್ದು ಕೂಡ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಇದು ಡೈರೆಕ್ಷನ್ದು ಪಿಕ್ಸ್ ಬೀಳ್ತಿರ್ತಾವೆ ಮಾರ್ಕ್ಸ್, ಇವನು ಕೂಡ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ.
ಇನ್ನು ಅದೇ ರೀತಿ ಬುಕ್ಸ್ ಎಲ್ಲಿ ಸಿಗ್ತಾವ ಅಂತ ನೋಡ್ಕೊಳ್ಳೋಣ. ಕನ್ನಡದಲ್ಲಿ ಬುಕ್ಸ್ ಸಿಗ್ತಾವ ಅಂತ ಕೂಡ ನೋಡ್ಕೊಳ್ಳೋಣ ಸ್ನೇಹಿತರೆ. ಅದೇ ರೀತಿಗೆ ಎಕ್ಸಾಮ್ ಎಲ್ಲಿ ಆಗುತ್ತೆ ಕೂಡ ಹೇಳಿದ್ವಿ. ಎಕ್ಸಾಮ್ ಬಂದು ಜೂನ್ ಜುಲೈಯಲ್ಲಿ ನಿಮ್ಮದು ಎಕ್ಸಾಮ್ ಆಗ್ತದೆ, ಇದು ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ಅದೇ ರೀತಿ ಬುಕ್ಸ್ ಎಲ್ಲಿ ಯಾವ ಯಾವ ಬುಕ್ಸನ್ನು ಓದ್ಬೇಕಂತ ಇದೆ ಸ್ನೇಹಿತರಲ್ಲಿ. ಟಾಪಿಕ್ಕನ್ನು ಕವರ್ ಮಾಡಿರುವ ನಿಮ್ಮದು ಆರನೇ ತರಗತಿಯಿಂದ ಹತ್ತನೇ ತರಗತಿ ಮ್ಯಾಥಮೆಟಿಕ್ಸು, ಅದೇ ರೀತಿ ಸೋಷಿಯಲ್ ಸೈನ್ಸ್ ಸೈನ್ಸನ್ನು ಓದ್ರಿ. ನಾ ಆಲ್ರೆಡಿ ಹೇಳಿಬಿಟ್ಟಿನಿ, ಈಗ ಆಲ್ರೆಡಿ ಒಂದು ಸಾರಿ ಹೇಳಿದ್ದೆ, ಆದರೂ ಕೂಡ ಇನ್ನೊಂದು ಸಾರಿ ಹೇಳ್ತೀನಿ. ಹಾಗಿದ್ರೆ ನಮ್ಮ ಕನ್ನಡದಲ್ಲಿ ಪುಸ್ತಕಗಳು ಸಿಗ್ತಾವೆ ಸ್ನೇಹಿತರೆ. ಇಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕನ್ನಡದಲ್ಲಿ ಪುಸ್ತಕ ತುಂಬ ರೇರ್ ಇರ್ತಾವೆ. ಏನಾದರೂ ನಿಮ್ದು ಹತ್ತಿರ ಏನಾರ ಬುಕ್ ಸ್ಟಾಲ್ ಇತ್ತಂದ್ರೆ ಯಾವ್ದಾದ್ರು ಹೊಸ ಬುಕ್ ಬಂದಿದ್ರೆ ಆದಷ್ಟು ಹೋಗಿ ತೆಗೆದುಕೊಳ್ಳಿ. ಯಾಕಪ್ಪ ಅಂದ್ರೆ ಈಗ ಮೊದಲಿಗೆ ಅದರದ್ದೆಲ್ಲ ಇಂಗ್ಲೀಷಲ್ಲಿ ಎಕ್ಸಾಮ್ ಆಗ್ತಿದ್ದು, ಇಂಗ್ಲೀಷು ಮತ್ತು ಹಿಂದಿ. ಈಗ ತಾನೇ ನಮ್ಮ ಕನ್ನಡದಲ್ಲಿ ಕೂಡ ಎಕ್ಸಾಮ್ ಆಗ್ತದೆ. ಅದಕ್ಕಾಗಿ ಈ ವರ್ಷ ಕೂಡ ನಿಮ್ಮದು ಕನ್ ಕನ್ನಡದಲ್ಲಿ ನೋಟ್ಸ್ ಸಿಗೋದು ತುಂಬ ಕಠಿಣ ಸಿಗ್ತಾ. ಆದರೂ ಕೂಡ ಆದರೆ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡಿರೋ ನೋಟ್ಸ್ ಸಿಗೋದು ಡೌಟು. ಏನಾದರೂ ಸಿಕ್ಕು ಅಂದ್ರೆ ಅಲ್ಲಿ ಏನೇನೆಲ್ಲ ಟಾಪಿಕ್ ಇದೆ ನೋಡಿಕೊಂಡು ಬುಕ್ಸನ್ನು ಕೂಡ ತೆಗೆದುಕೊಳ್ಬೋದಾಗಿರ್ತದೆ. ನೀವು ಬುಕ್ಸನ್ನು ತೆಗೆದುಕೊಂಡಂದ್ರೆ ಅದರಲ್ಲಿ ಟಾಪಿಕ್ ಇರ್ತದೆ, ಅದನ್ನು ಕೂಡ ಓದ್ಬೋದು. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಧಾರವಾಡದಲ್ಲಿರೋರಿಗೆ ಈಗ ಆಲ್ರೆಡಿ ಸಿದ್ದೇಶ್ವರ ಬುಕ್ ಸ್ಟಾಲಲ್ಲಿ ಬಂದಿರ್ಬೋದು ಪುಸ್ತಕ. ಆದರೆ ನಮ್ಗೆ ಅದಕ್ಕೆ ಸಂಬಂಧಿಸಿದ ಮಾಹಿತಿ ಇಲ್ಲ. ಯಾಕಪ್ಪ ಅಂದ್ರೆ ಯಾವುದೇ ರೀತಿಯಲ್ಲಿ ಯಾವುದೇ ಬುಕ್ದು ಪ್ರಮೋಷನ್ ಮಾಡೋಕತ್ತಿಲ್ಲ. ಆದರೆ ಇಂಗ್ಲೀಷಲ್ಲಿ ಪುಸ್ತಕ ಎಲ್ಲ ಸಿಗ್ತಾವ ಅಂತ ಬೇಕಾದ್ರೆ ಹೇಳ್ತೀವಿ. ಪುಸ್ತಕ ಸ್ನೇಹಿತರ ಆಲ್ರೆಡಿ ಆನ್ಲೈನಲ್ಲಿ ಕೂಡ ಇಂಗ್ಲೀಷಲ್ಲಿ ಪುಸ್ತಕಗಳು ಸಿಗ್ತಾವ. ಇಂಗ್ಲೀಷಲ್ಲಿ ಯಾರಾದರೂ ಸ್ಟಡಿ ಮಾಡ್ತಿದ್ನಾರ ಆಲ್ರೆಡಿ ಬುಕ್ಸ್ ಲಿಂಕನ್ನು ಹಾಕಿರ್ತೀವಿ. ಅದರಲ್ಲಿ ಬೆಸ್ಟ್ ಪುಸ್ತಕ ನಿಮಗೆ ಯಾವ್ದು ಅನಿಸ್ತದ ನೋಡ್ಕೊಂಡು ತೆಗೆದುಕೊಳ್ಬೋದಾಗಿರ್ತದೆ. ಅಲ್ಲಿ ಸಾಕಷ್ಟು ಪುಸ್ತಕಗಳನ್ನ ಹಾಕಿದ್ದದ, ಅದರಲ್ಲಿ ನಿಮಗೆ ನಿಮ್ಮ ಅಮೌಂಟಿಗೆ ಅಡ್ಜಸ್ಟ್ ಆಗೋದು. ಅದೇ ರೀತಿಯಲ್ಲಿ ಟಾಪಿಕನ್ನು ಕವರ್ ಮಾಡಿರೋ ನೋಟ್ಸ್ ಇರ್ತಾವೆ. ಆ ಲಿಂಕ್ ಕೆಳಗಡೆ ಅದಾವೆ. ಇಂಗ್ಲೀಷಲ್ಲಿ ಯಾರಾದರೂ ಸ್ಟಡಿ ಮಾಡ್ತಿದ್ರೆ ಹೋಗಿ ಪುಸ್ತಕ ಅವನು ಕೂಡ ನೀವು ಪರ್ಚೇಸನ್ನು ಮಾಡ್ಕೋಬೋದು. ಕನ್ನಡದಲ್ಲಿ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಜಾನ್ದಲ್ಲಿ ಸರಿಯಾದ ಪುಸ್ತಕಗಳು ಸಿಗುತ್ತಿಲ್ಲ. ಆದರೆ ಇಲ್ಲಿ ಯಾರಾದರೂ ಹೊಸದಾಗಿ ನೋಟ್ಸನ್ನು ಅಥವಾ ಪುಸ್ತಕವನ್ನು ಪ್ರಿಪೇರ್ ಮಾಡಿದ್ರಂದ್ರೆ ನಿಮ್ಗೆ ಧಾರವಾಡದ ಆಗಿರ್ಬೋದು, ಬಿಜಾಪುರದ, ಬೆಂಗಳೂರಲ್ಲಿ ಸಿಗುತ್ತಿರ್ತಾವೆ. ಆದಷ್ಟು ಹೋಗಿ ಬುಕ್ ಸ್ಟಾಲನ್ನು ಅಲ್ಲಿ ಕೇಳಿರಿ. ಅಥವಾ ಯಾವುದು ಪುಸ್ತಕಗಳು ಸಿಗುತ್ತಿಲ್ಲ ಅಂದ್ರೆ ನಮ್ಮ ಹತ್ತಿರ ಕೂಡ ನೋಟ್ಸ್ ಇರ್ತಾವೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರೋ ನೋಟ್ಸ್ ಸಿಗ್ತಾವೆ ನಿಮಗೆ ಸ್ನೇಹಿತರೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅದೇ ರೀತಿ ಒನ್ ಇಯರ್ದು ಕರೆಂಟ್ ಅಫೇರ್ಸ್ ಕೂಡ ಸಿಗ್ತದೆ. ಅದೇ ರೀತಿ ನಿಮ್ಮದು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಕರೆಂಟ್ ಅಫೇರ್ಸನ್ನು ಕಳಿಸ್ತಾ ಇರ್ತಾರೆ. ಅದಕ್ಕಾಗಿ ಈ ನೋಟ್ಸ್ ಯಾರಿಗಾದ್ರೂ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಕೇವಲ ಬೆಲೆ ಬಂದು ಎರಡು ನೂರು ರೂಪಾಯಿ ಇರ್ತದೆ. ಮೊದಲಿಗೆ ಇದರ ಬೆಲೆ ಸಾಕಷ್ಟು ರೀತಿಯಲ್ಲಿ ಮುನ್ನೂರು ರೂಪಾಯಿ ನೀಡಾಕತ್ತಿದ್ವಿ. ಈಗ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗಾಗಿ ಯೂಸ್ ಆಗಲಿ ಅಂತ ಕೇವಲ ಎರಡು ನೂರು ರೂಪಾಯಿಗೆ ಈ ನೋಟ್ಸನ್ನು ನೀಡಲಾಗ್ತದೆ. ಅದೇ ರೀತಿ ಸಾವಿರ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ತಾವೆ. ಸೈನ್ಸ್, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಆದ ಒಂದು ಬೇರೆ ಬೇರೆ ಪಿ ಡಿ ಎಫನ್ನು ಒಳಗೊಂಡಿರೋ ನೋಟ್ಸ್ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಇದ್ರ ಜೊತೆಗೆ ಇವೆಲ್ಲ ಸಿಲೆಬಸ್ಸಲ್ಲಿರೋ notes with old question paper, ನಿಮ್ಮದು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಕೂಡ ಸಿಗುತ್ತವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದರೂ ನೋಟ್ಸ್ ಸಿಗ್ತಿತ್ತಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಳಿ. ನಿಮಗೆ ಎಲ್ಲಿ ಇದಕ್ಕಿಂತ ಬೆಸ್ಟ್ ಅಥವಾ ಇಷ್ಟೆಲ್ಲ ಫ್ಯೂಚರ್ಸನ್ನು ಅಥವಾ ಇದಕ್ಕಿಂತ ಇಷ್ಟೆಲ್ಲ ಮೆಟೀರಿಯಲ್ ಎಲ್ಲಾರು ಸಿಗ್ತಿದ್ದ ಅಲ್ಲೇ ತಗೋರಿ. ಅದು ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ಇಲ್ಲಿ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಪಾಸಿಂಗ್ ಮಾರ್ಕ್ಸ್ ಎಷ್ಟು ಅಂತೇಳಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, S C S T O B C ಅಭ್ಯರ್ಥಿಗಳಿಗೆ ಏನಿರ್ತದೆ, ಮೂವತ್ತು ಮಾರ್ಕ್ಸ್ ಇರ್ತದೆ. ಅದೇ ರೀತಿ ಇ ಡಬ್ಲ್ಯೂ ಎಸ್ಸು ಮತ್ತು ಅದೇ ರೀತಿ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗೆ ನಲ್ವತ್ತು ಮಾರ್ಕ್ಸನ್ನು ತೆಗೆದುಕೊಳ್ಬೇಕಾಗಿರ್ತದೆ. ಸ್ನೇಹಿತರೆ, ಇದು ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಆಗಿರ್ತದೆ. ಇದೇ ರೀತಿ ಯಾವುದೇ ರೀತಿಯ ಜಾಬನ್ನು ಸಿಗದು ಪಡೆದುಕೊಳ್ಳೋಕ್ಕಿರಲ್ಲ. ಯಾಕಂದ್ರೆ ಈ ಸಾರಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಏನಾದರೂ ಕಡಿಮೆ ಅರ್ಜಿ ಸಲ್ಲಿಸಿದರೆ ಇಷ್ಟು ಅಂಕಗಳನ್ನ ತೆಗೆದುಕೊಂಡ್ರು ಕೂಡ ನೀವು ಜಾಬ್ ಸಿಗ್ತಿತ್ತು. ಆದರೆ ಈ ಸಾರಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕಾಗಿ ಕೂಡ ನೀವು ಇಲ್ಲಿ ಹುದ್ದೆ ಸಿಗಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೆ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡ್ರೆ ಮಾತ್ರ ಇಲ್ಲಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಕ್ತಂತ ಅನ್ಕೋತೀನಿ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.